ಕೊಡ್ತಾರೆ ಅಂತ ಇವ್ರು ಕೊಡ್ತಾರೆ 3 ಲಕ್ಷನ, ಹಣ ಕಟ್ಟಕ್ಕಾಗಲ್ಲ, ಅವರು ಊರು ಖಾಲಿ ಮಾಡಬೇಕು. ಹಣ ಕಟ್ಟಕ್ಕಾಗದೇ ಇರುವಂತ ಸನ್ನಿವೇಶದಲ್ಲಿ ಏನಾಗುತ್ತೆ, ಅವರು ಹಣ ವಸೂಲಿ ಮಾಡಿ ಬರುವಂತ ಆ ಸಂಸ್ಥೆ ಮುಖ್ಯಸ್ಥರು ಇವು ಹಣ ಕಟ್ಟಲೇಬೇಕು, ಹಣ ಈಗ 1,000 ರೂಪಾಯಿ ಕಟ್ಟಲಿಲ್ಲ ಅಂತಂದ್ರೆ ನಾನು ಪಕ್ಕದೂರಿಂದ ಬರ್ತೀನಿ, ನಿನ್ ಮಾನ ಮರ್ಯಾದೆ ಕಳೀತೀನಿ ಅಂತ ಅವರು ಏಕವಚನದಲ್ಲಿ ಮಾತಾಡಿರ್ತಾರೆ. ಆ ಎಂಬ ಊರಿಗೆ ಬರೋ ಕೊಟ್ಟು ಇವ್ರು ಹಣ ಕಟ್ತಾರೆ, ತಮ್ಮ ಪ್ರಾಣವನ್ನೇ ಕಳ್ಕೊಬಿಡ್ತಾರೆ. ಹಾಗಾಗಿ ಈ ತರದ ಘಟನೆಗಳು ಒಂದಲ್ಲ ಒಂದಲ್ಲ ಹಳ್ಳಿ ಒಂದೇ ಹೊಳಲು ಅಂತ ಒಂದು ಗ್ರಾಮ ಅಲ್ಲ, ಇಡೀ ರಾಜ್ಯಾಂತ ವಿಸ್ತರಣೆ ಇದೆ. ಇವರ ಪರಿಹಾರ ಹುಡ್ಕೊಳ್ಳೋದಕ್ಕೆ ನಾವು ಸರ್ಕಾರ ಬಜೆಟ್ ಅಲ್ಲೂ ಮಾಡೋಕ್ಕಾಗಲ್ಲ, ಅಷ್ಟು ತೀವ್ರವಾದಂಥ ಸಮಸ್ಯೆ ಇದೆ. ಇದು ಒಂದು ಅಂತ. ಈಗ ಸರ್ಕಾರ ಮತ್ತು ನಾವು ನಮ್ಮ ಮಧ್ಯೆ ತಮ್ಮ ಮಧ್ಯೆ ಇರುವಂಥದ್ದು ಏನಂತಂದ್ರೆ, ಇದಕ್ಕೆ ಸರಿಯಾದಂಥ ಒಂದು ಸೆಗ್ರಿಗೇಷನ್ ಕೊಡುವಂತ ಆದೇಶ ಮಾಡಿ ಒಂದು ಮಹಿಳೆ ಒಂದೇ ಸಂಘದಲ್ಲಿ ಸಾಲ ತಗೋಬೇಕು. ಕೋಪರೇಟಿವ್ ಏನು ಸಂಘ ಬ್ಯಾಂಕ್ಗಳಲ್ಲಿ ಸಹಕಾರ ಸಂಘಗಳಲ್ಲಿ ಲೋನ್ ತಗೋತೀನಿ ಮೇಡಮ್, 1 ಲಕ್ಷ ಲೋನ್ ತಗೊಂಡ್ರೆ ನೀವು 4 ಬ್ಯಾಂಕಲ್ಲಿ ಸೈನ್ ಹಾಕ್ಸ್ಕೊಬರ್ಬೇಕು, ನಮ್ಮಲ್ಲಿ ಸಾಲ ಇಲ್ಲ, ಇವ್ರಿಗೆ ಸಾಲ ಕೊಡ್ಬೋದು.
ನಾವು ಅಷ್ಟೇ, ಇವಾಗ ನಾನು ಏನಾದ್ರು ಸಾಲ ಕೇಳಕ್ ಹೋದ್ರೆ ನನ್ಗೆ ಆಲ್ರೆಡಿ ಎಲ್ಲ ಇದ್ರೆ ನನಗ್ ಕೊಡಲ್ಲ, ನಿನಗೆ ಎಲಿಜಿಬಿಲಿಟಿ ಇಲ್ಲ ಕೊಡಲ್ಲ ಅಂತ.
ಆಮೇಲೆ ಆಮೇಲೆ ಹೌದು, ಸಾಲ ಕೊಡಲ್ಲ, ಇಲ್ಲ ಅಂತ ಹೇಳ್ತಾರೆ.
ಮತ್ತೆ ಇವ್ರಿಗೆ ಹೆಂಗ್ ಕೊಡ್ತಾರೆ ಇವರು?
ಈ ತರದೇ ಹಾವಳಿ ಜಾಸ್ತಿ ಆಗ್ಬಿಟ್ಟು ಏನಾಗಿದೆ, ಇದಕ್ಕೆ ನಾವು
ಕೊಟ್ಟಿರ್ತಾರೆ ಸಂಘದವರು. ಅವ್ರೇನ್ ಮಾಡ್ತಾರೆ, ಇಲ್ಲಿ 6 ಜನನ ಗುಂಪು ಮಾಡ್ಬಿಟ್ಟು ನಾವು ಲೋನ್ ಕೊಡ್ತೀವಿ ಅಂತ ಅನ್ಕೊಂಡು ನಮ್ ತಾವು ಆಲ್ರೆಡಿ ತಗೋಬಿಟ್ಟವಿ ಅಂತಂದ್ರು ಅವ್ರೇನ್ ಮಾಡ್ತಾರೆ, ಇಲ್ಲ ಕಣಮ್ಮ 2000 ರೂಪಾಯಿ ಕೊಡು, ನಾನು ಆಧಾರ್ ಕಾರ್ಡು ಮತ್ತೆ ಇದನ್ನ ನಾನೇ ಇದ್ ಮಾಡ್ಕೊಬತ್ತೀನಿ ಕಣಮ್ಮ, ನೀ 2000 ರೂಪಾಯಿ ಕೊಡ್ಬೇಕು ಅಂತ. ಅವ್ರು ಅದಕ್ಕೆ 2000 ಕೊಡ್ಬೇಕು, ಮತ್ತೆ ಇವ್ನ್ ಲೋನ್ ಮಾಡ್ಕೊಡೋದಕ್ಕೆ ಇವ್ನ್ಗೆ 2000 ಲಂಚ ಕೊಡ್ಬೇಕು. ಅಂದ್ರೆ 50,000 ಲೋನ್ ಕೊಡ್ತಾರೆ ಅಂದ್ರೆ ಅವ್ರು 5,000 ರೂಪಾಯಿ ಇಲ್ಲೇ ಕಳ್ಕೊಬಿಡ್ತಾರೆ. ಹಂಗೆ ಮೇಡಮ್ ಪ್ರತಿಯೊಬ್ರು 8ರಿಂದ 10 ಲಕ್ಷ ಮೇಡಮ್ 350 ರೂಪಾಯಿನೂ ಸಂಪಾದನೆ ಮಾಡಲ್ಲ ಇವ್ರು ಡೈಲಿ, ಪ್ರತಿದಿನ 350.
ಇವ್ರಿಗೆ ಯಾವ ಧೈರ್ಯದ ಮೇಲೆ
ಮೇಡಮ್ ಈಗ ಒಂದೆರಡು ಸಂಘದಲ್ಲಿ ಎತ್ಬಿಟ್ಟವ್ರೆ, ಈಗ ಮಗನ ಅದನ್ನ ತೀರ್ಸ್ಬೇಕು, ಒಂದಷ್ಟು ದಿನ ಎತ್ಕೊಂಡು ನೋಡ್ಕೊಬಿಡಮ ಅಂತ ಅನ್ಕೊಂಡು ಮೇಡಮ್ ಮಾಡ್ಕೊಂಡು ಮಾಡ್ಕೊಂಡು ಇವತ್ತಿಗೆ ಎಲ್ಲ ಕುತ್ಕೆಲ್ ತಂದ್ಕೊಬಿಟ್ಟವ್ರೆ.
ತೀರಿಸ್ಬೇಕು.
ಬಂದಿದ್ದಾರೆ, ಕೇಳಿದ್ದಾರೆ, ವಿಷಯಗಳನ್ನು ಹೇಳಿದ್ದಾರೆ. ಈಗಾಗಲೇ ಅವರು ಬರೋ ಮುಂಚೆನೇ ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿ ಖಂಡಿತ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾಧ್ಯಮಕ್ಕೆ ಒಂದು ಸುದ್ದಿಗೆ ಒಂದು ವಿಡಿಯೋ ಮಾತಾಡಲಿ. ಅವರು ಈಗ ಸದರಿ ಗ್ರಾಮಕ್ಕೆ ಬಂದಿದ್ದೀರಿ ಮೇಡಮ್, ಮಹಿಳೆಯರು ಭಾಳ ವಿಶೇಷವಾಗಿ ಒಂದು ಮನವಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಮ್ಮ ಅಭಿಪ್ರಾಯವನ್ನು ಮಾತು ಹೇಳಿ ಮೇಡಮ್. ಈಗ ಹೊಳಲು ಗ್ರಾಮ, ಮಂಡ್ಯ ತಾಲೂಕು ಹೊಳಲು.
ಹೊಳಲು.
ಸರ್ಕಾರ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ರಾಜ್ಯ ಮುಂದೆ ತಗೊಂಡೋಗ್ಬೇಕು ಅಂತ ಪ್ರತಿ ಹಂತದಲ್ಲಿ ಅವರಿಗೆ ಇವಾಗ ನಮ್ದು 2000 ಕೊಡೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಮತ್ತೆ ನಮ್ಮ ಮನೆಗಳಿಗೆ ಕರೆಂಟ್ ಬೆಳಕು ಫ್ರೀ ಕೊಡೋದಿರೋದು, ಅನ್ನಭಾಗ್ಯ, ಪ್ರತಿಯೊಂದು ನಮ್ಮ ಹಳ್ಳಿಗಾಡಿನ ಮಹಿಳೆಯರು ಚೆನ್ನಾಗಿರ್ಬೇಕು ಅಂತ ಸರ್ಕಾರ ಮಾಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ಸರ್ಕಾರ ಈ ತರ ಊರ್ ಊರಿಗೆ ಈ ತರ ಪ್ರಾಣ ತೆಗೆಯುವಂತ ಮೈಕ್ರೋ ಫೈನಾನ್ಸ್ ಈ ಮಟ್ಟಕ್ಕೆ ಎಂಟ್ರಿ ಆಗಿರೋದಕ್ಕೆ ನಾವು ಎಲ್ಲೋ ಒಂದ್ ಕಡೆ ಕಡಿವಾಣ ಹಾಕೋ ಟೈಮು ಬಹಳ ಹತ್ರ ಅಂದ್ರೆ ಹತ್ರ ಅಲ್ಲ, ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿ ಎಮರ್ಜೆನ್ಸಿ ಆಗಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋದು ಬಹಳ ಮುಖ್ಯ. RBI ಬ್ಯಾಂಕಿನ ಪ್ರಕಾರ ಯಾವ ತರ ರೂಲ್ಸ್ ಅಂಡ್ ಕಂಡೀಷನ್ಸ್ ಇದೆ ಅದೇ ತರಾನೇ ಎಲ್ರಿಗೂ ಅಪ್ಲೈ ಆಗ್ಬೇಕು. ಬಟ್ ಇವ್ರು ಯಾವ್ಯಾವ ತರ ಈ ತರ ಆಮೇಲೆ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ತಾರಂತೆ. ಫೇಕ್ ಮಾಡಿದಾಗ ಕಂಪ್ಯೂಟರ್ ನಲ್ಲಿ ಯಾವ್ದು ತೋರ್ಸೋದಿಲ್ಲ. ಅವಾಗ ಏನಾಗ್ತಾರೆ, ಸಾಲಕ್ಕೆ ಇವರು ಅರ್ಹತೆ ಇದೆ ಅಂತ ಒಂದಕ್ಕೆರಡು ಸಾಲ. ಇದು ತಡೆಗಟ್ಟಬೇಕು. ನಾನು ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ ಒಬ್ರು ಮಹಿಳೆನೇ ಆಗಿರೋದ್ರಿಂದ ನೀವು ಕೊಟ್ಟಿರುವಂತ ಲೆಟರ್ ಮನವಿ ಅದನ್ನ ನಾನು ತಗೊಂಡು ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತೀನಿ. ನಂತರ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತಗೊಂಡ್ಬರ್ತೀನಿ. ಇದು ಒಂದು ಹಳ್ಳಿ ಅಲ್ಲ, ಕರ್ನಾಟಕದ ಹಳ್ಳಿ ಹಳ್ಳಿಗೆ ಹಬ್ಬಿದೆ. ಮುಂದಿನ ಪೀಳಿಗೆ ಈ ಮಹಿಳೆಯರನ್ನ ನಾವು ಕಾಪಾಡಲಿಲ್ಲ ಅಂದ್ರೆ ಅವ್ರ ಮನೆ, ಮಕ್ಕಳು, ಗಂಡ, ಅವ್ರ ತಾಯಿ, ತಂದೆ, ಅತ್ತೆ, ಮಾವ ಪ್ರತಿಯೊಬ್ಬರಿಗೂ ರೋಡಿಗೆ ಬರುವಂತ ದಿನಗಳು ಬಹಳ ದೂರ ಉಳಿದಿಲ್ಲ. ಸರ್ಕಾರ ಅವ್ರನ್ನ ಸಬಲೀಕರಣ ಮಾಡಕ್ಕೆ ನೀವು ತಗೊಳ್ತಾ ಇರೋ ಕಷ್ಟ, ನೀವು ಖರ್ಚು ಮಾಡ್ತಾ ಇರೋ ದುಡ್ಡು, ಅದರ ಪರ್ಯಾಯವಾಗಿ ಅದ್ರ ವಿರುದ್ಧವಾಗಿ ನಡೀತಾ ಇರೋ ಮೈಕ್ರೋ ಫೈನಾನ್ಸ್ ನ ಹಾವಳಿ, ಅದರಿಂದ ಆಗ್ತಾ ಇರೋ ಹತ್ಯೆ, ನೇಣಕ್ಕೆ ಶರಣ ಆಗ್ತಾ ಇರೋ ಹೆಣ್ಮಕ್ಳ ನಂಬರು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದು ಬಹಳ ಆಘಾತಕಾರಿ ವಿಷಯ. ನಾನು ಖಂಡಿತವಾಗ್ಲೂ ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ಬರ್ತೇನೆ. ಮುಂದಿನ ದಿನಗಳಲ್ಲಿ ಇದು ಯಾವ ತರ ಸರ್ಕಾರ ಒಂದು ಕ್ರಮವನ್ನ ತಗೋಬೇಕು ಅನ್ನೋದನ್ನ ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಇದಕ್ಕೆ ಯಾವ್ದಾದ್ರೂ ಒಂದು ಪರಿಹಾರ ಕೊಡುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನಮ್ಮ.
ಸದ್ಯಕ್ಕೆ ಫೈನಾನ್ಸ್ ಕಂಪ್ನಿಯವ್ರಿಗೆ ಯಾವ್ದಾದ್ರು ಒಂದು ಎಚ್ಚರಿಕೆ ಮಾತು ಹೇಳ್ಬೇಕು ಮೇಡಮ್.
ಆಮೇಲೆ ಫೈನಾನ್ಸ್ ಕಂಪನಿಯವರು ಈ ಕಿರುಕುಳ ಮಾಡೋದನ್ನ ಬಿಡಿ. ಆಮೇಲೆ ನಾನು ಹೇಳೋದು, ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ,
ಮೇಡಮ್.
ಪೊಲೀಸ್ ಎಲ್ಲಿದ್ದೀರಾ ನೀವು?
ಅದ್ರ ಜೊತೆಗೆ ಇನ್ನೊಂದು ಬನ್ನಿ ಸುನೀತಾ madam.
ಅಮ್ಮ ಬಾಮ್ಮ ಇಲ್ಲಿ. First of all micro finance ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ, ಆಯ್ತಾ? ಅವ್ರೆ ಒಂದು ತಾಯಿ 4-5 ಕಡೆ ಸಾಲ ಹೆಂಗ್ ತಗೊಳ್ತಾಳೆ, ಹೆಂಗ್ ಕೊಡ್ತಾ ಇದಾರೆ ಇವರು ಮೈಕ್ರೋ ಫೈನಾನ್ಸ್ ಅವರು?
ಅದೇ ಮೇಡಮ್,
ಆಮೇಲೆ ಅವ್ರಿಗೆ ಎಷ್ಟು ಗಳಿಸ್ತಾರೆ ಆ ಲಿಮಿಟ್ ಅಲ್ಲಿ ನಾವು ಸಾಲ ಕೊಡಬೇಕು.
ಸಾಲ ಕೊಡ್ಬೇಕು ಮೇಡಮ್.
ಅವ್ರು ಗಳಿಸ್ತಾ ಇರೋದು ಕಡಿಮೆ, ಇವ್ರು ಕೊಡ್ತಾ ಇರೋದು ಹೇಗೆ? ನಾನ್ ನಿಮ್ಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಬೇಕು. ಅದು ನಿಮ್ ಕೈಯಲ್ಲಿದೆ. ಯಾವುದೇ ಜೀವ ಹೋಗ್ ಕೂಡ್ದು. ಆಮೇಲೆ ನೀವೆಲ್ಲ ಹೆಣ್ಮಕ್ಳು ಹೆದರ್ಕೋಬೇಡಿ, ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರೇ ಮೈಕ್ರೋ ಫೈನಾನ್ಸ್ ಅವ್ನು ಬರ್ಲಿ, ಊರ್ ಊರ್ ಒಳಗಡೆ ಎಂಟ್ರಿ ಹಾಕೂಡ್ದು.
ಹೌದು ಮೇಡಮ್, ಯಾರು ಬಂದಿಲ್ಲ ಮೇಡಮ್ ಇದುವರೆಗೆ.
ನೀವು ಊರವರೆಲ್ಲ ಒಂದಾದ್ರೆ ಯಾರು ಒಳಗ್ ಬರಕ್ ಸಾಧ್ಯ ಇಲ್ಲ.
ಯಾವ ಏಜೆಂಟು ಬರಲ್ಲ.
ಯಾವ ಏಜೆಂಟ್ ಹೆಂಗ್ ಬರ್ತಾನೆ ನಮ್ಮ ಊರೊಳಗಡೆ? ನಮ್ ಮನೆ ಒಳಗೆ, ನಮ್ಮ ಊರೊಳಗೆ ನೀವೆಲ್ಲ ಒಂದಾಗಬೇಕು. ಅರ್ಧ ಜನ ಅವಳು ಸಾಯ್ಲಿ ಅಂತ, ಅರ್ಧ ಜನ ಇವಳು ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಆದ್ರೂ ನಾನು ಹೇಳ್ತಾ ಇದ್ದೀನಿ,
ಇಷ್ಟು ದಿವಸ ಯಾರು ಬಂದಿದ್ರ ಕೇಳಿ ಮೇಡಮ್, ಇದ್ರ ಬಗ್ಗೆ ಯಾರು ಬಂದಿಲ್ಲ.
ನಾನ್ ಅಲ್ಲ ಸುನೀತಾ, ನಾನು ಈಗ ಹಿಂಗ್ ಹೇಳ್ತಾ ಇದ್ದೀನಮ್ಮ. ಈಗ ಆಲ್ರೆಡಿ ಒಂದ್ ಹೆಣ್ಮಗಳು, ಮುಗ್ಧ ಹೆಣ್ಮಗಳು ಸತ್ತಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಮೈಕ್ರೋ ಫೈನಾನ್ಸ್ ಏಜೆಂಟು ಬರ್ಕೂಡ್ದು. ಏನಾದ್ರೂ ಮಾಡ್ಕೊಳಂಗಿದ್ರೆ ನೀವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯಯುತವಾಗಿ ಇದ್ರೆ ಮಾಡ್ಲಿ, ಇಲ್ದೇ ಇದ್ರೆ ಕೋರ್ಟ್ ಅಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ.
ಕೇಳಿ
ತಲೆ ಕೆಡಿಸ್ಕೋಬೇಡಿ ನೀವು, ಅರ್ಥ ಆಯ್ತಾ?
ಅಷ್ಟೇ.
ಯಾವುದೇ ಸಾವು ನೋವಿಗೆ ನೀವು ಎಡೆ ಕೊಡಬಾರ್ದು. ನಿಮಗ್ ಮಕ್ಕಳಿದಾವೆ, ಧೈರ್ಯವಾಗಿ ಫೇಸ್ ಮಾಡ್ಬೇಕು, ಗೊತ್ತಾಯ್ತಾ?
ಧೈರ್ಯವಾಗಿ ಫೇಸ್ ಮಾಡ್ಬೇಕಷ್ಟೇ.
ಅವ್ರು ಮಾಡ್ತಾ ಇರೋದು ವಸೂಲಿ, ಅವ್ರು ಮಾಡ್ತಾ ಇರೋದು ಒಂದು ದಂಧೆ, ದಂಧೆ ಇದು,
ದಂಧೆ ಮೇಡಮ್ ಅದು ಅಷ್ಟೇ. ಇರಮ್ಮ ಆಯ್ತು.
ಇದು ದಂಧೆ, ಗೊತ್ತಾಯ್ತಾ? ಇದು ಬ್ಯಾಂಕ್ ತರ. ಈಗ ನಾನು ಒಂದ್ ತಿಂಗಳದ್ ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದ್ ತಿಂಗಳಿಗೆ ಅದಕ್ಕೊಂಚೂರು ಬಡ್ಡಿ ಹಾಕಿ ನಮಗ್ ಹಾಕಿರ್ತಾರೆ, ಆಯ್ತಾ? ನಮ್ಮ ಮನೆಗ್ ಬಂದ್ ನಮಗ್ ಕತ್ತಿಸ್ಕೋತಾರ, ಇಡೀ ರಾತ್ರಿ ಕುತ್ಕೊಳ್ಳೋದಿಲ್ಲ ಅದು.
ಯಾರು ಮಾಡಲ್ಲ.
ಮತ್ತೆ ನನಗೆ ನೋಡ್ರಿ, ಜನ ಮುಗ್ಧ, ಜನರು ಮುಗ್ಧರು. ಆ ಮುಗ್ಧತೆನ ನೀವು ಒಂದು ಅವಕಾಶ ತರ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಒಂದಲ್ಲ 10 ಫೈನಾನ್ಸ್ ನಿಮ್ಗಳಿಗೆ ಏನೋ ಕಮಿಷನ್ ಸಿಗತ್ತೆ ಅಂತ ಅವ್ರ ಜೀವನ ಬಲಿ ಕೊಡ್ತೀರಲ್ಲ, ಅದ್ ಹೆಂಗ್ ಕೊಡ್ತೀರಾ?
ಮೊನ್ನೆ
ಇದಿಲ್ಗೆ ನಿಲ್ಬೇಕಮ್ಮ ಸುನೀತಾ, ಯಾವ್ದು ಸಾವು ನೋವು ಹಾಕ್ಕೂಡ್ದು, ಅದು ನಿಮ್ ಜವಾಬ್ದಾರಿ, ಗೊತ್ತಾಯ್ತಮ್ಮ?
ಆಯ್ತು ಮೇಡಮ್, ಆಯ್ತು ಮೇಡಮ್.
ಅದಕ್ಕೆ ಇನ್ನೊಂದು ಮನವಿ
ನೀವೇನಾದ್ರೂ ಬರ್ಬೇಕಮ್ಮ ಸ್ಟೇಷನ್ಸ್ಗೆ ಸಮಸ್ಯೆಗಳು ಬಂದ್ರೆ, ಆಯ್ತಾ?
ನೋಡಿ, ಒಂದು ತಾಯಿ ಇದ್ದಾಳೆ ಅಲ್ಲೂ ಸ್ಟೇಷನ್ ಅಲ್ಲಿ ಅಲ್ವಾ? ನೀವು ಭಯ ಬೀಳ್ಬಾರ್ದಮ್ಮ. ಏ ಇನ್ನೊಂದು ತಾಯಿ ಎಲ್ಲೋದ್ಲು, ಅದು ತಂಗಿ
ನೀವು ಎದುರಿಸಿದ್ರಲ್ಲಮ್ಮ, ಯಾರಮ್ಮ ಅವರು?
ಇಲ್ಲಿ
ಸಣ್ಣಗಿರೋಳು, ಬಾಮ್ಮ ಇಲ್ಲಿ. ಹಾ, ಇಲ್ಲೋಡು, ನೀನು ಈ ಸಾಲ ಮಾಡಕ್ಕೆ ಹೋಗಿ ಇನ್ನೊಂದು 10 ರೂಪಾಯಿ ಬಡ್ಡಿ, ದಿನದ ಬಡ್ಡಿ ಯಾರೋ ಒಂದ್ ಕೊಡೋ. ಹಂಗೆಲ್ಲ ಕಾನೂನ್ ಪ್ರಕಾರ ಕೊಡ್ಲೇಬಾರ್ದು. 10 ರೂಪಾಯಿ ಅವೆಲ್ಲ ಬಹಳ ಏನಂತಾರೆ, ಕಾನೂನಿಗೆ ವಿರುದ್ಧವಾದಂತ ಕ್ರಮಗಳವೆಲ್ಲ.
ಮೇಡಮ್, ಇದು ಒಳಗೊಳಗೆ ಇವ್ರೂರೇ ಒಳಗಡೆ ಇಟ್ಕೊಂಡು ಎಲ್ಲ ಈ ತರ ಆಗ್ತಿದೆ ಮೇಡಮ್. ಯಾರು ಅದು ಬಾಯ್ ಬಿಟ್ಟು ಮಾತಾಡ್ತಾ ಇಲ್ಲ ಮೇಡಮ್, ಅಷ್ಟೇ ಸಮಸ್ಯೆ ಆಗಿರೋದು ಇವಾಗ.
ನಾನ್ ಇಷ್ಟೇ ಅಮ್ಮ ಹೇಳೋದು, ಇದೆಲ್ಲ ನಿಲ್ಲಿಸ್ಬಿಡಿ.
ಬಡ್ಡಿ ಕೊಡದೇ ಸಾಯಿ ಅಂತಾರೆ ಮೇಡಮ್ ನಮ್ಗೆ. ನಮ್ಮ ಮಗ ಹಿಂಗ್ 2 ತಿಂಗಳಾಯ್ತು.
ಅದೇ ಅಮ್ಮ ನಾನು ಹೇಳ್ತಾ ಇದೀನಲ್ಲ, ಧೈರ್ಯವಾಗಿ ನೀವು ಇವೆಲ್ಲ ಮಾಡಿದೀರಾ, ಫೇಸ್ ಮಾಡ್ಬೇಕು. ಇವಾಗ ನಿಮ್ ಮುಂದೆನೆ ಇನ್ಸ್ಪೆಕ್ಟರ್ ಇದ್ದಾರೆ, ಗೊತ್ತಾಯ್ತಾ? ಎದ್ರುಕೋಬಾರ್ದು ತಾಯಿ. ಅವ್ರು ಮಾಡ್ತಾ ಇರೋದನ್ನು ಕಾನೂನ್ ಬಾಹಿರವಾಗಿ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಪಾಲಿಸಿ ಪ್ರಕಾರ ಮಾಡ್ತಾ ಇಲ್ಲ.
ಇನ್ನೊಂದು ಮನವಿ ಮೇಡಮ್, ಬಹಳ ವಿಶೇಷವಾದ್ದು. ಈಗ ತಾವು ಒಂದು ಆದೇಶ, ಜಿಲ್ಲಾಧಿಕಾರಿಗಳಿಗೊಂದು ಆದೇಶ ಮಾಡಬೇಕು ಮೇಡಮ್. ದಯಮಾಡಿ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳೋರಿಗೆ ಒಂದಷ್ಟು ಕಾಲಾವಕಾಶ ಕೊಡಬೇಕು ಅಂತ ಒಂದು. ಎರಡನೇದು, ಎಲ್ಲಾ SP ಕಚೇರಿಗಳಲ್ಲಿ SP ಅವರ ಅಧ್ಯಕ್ಷತೆಯಲ್ಲೇ ಪ್ರತಿ ತಿಂಗಳು ಕ್ರೈಮ್ ಸಭೆ ನಡೆಯುತ್ತೆ ಮೇಡಮ್. ಆ ಕ್ರೈಮ್ ನಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಯಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಅದೆಷ್ಟು ಪ್ರಕರಣ ದಾಖಲಾಗಿದೆ, ದಯಮಾಡಿ ಆ ಮಾಹಿತಿ ತರಿಸ್ಕೊಳ್ಳಿ ಮೇಡಮ್. ಬಹಳ ಮುಖ್ಯವಾದ ವಿಷಯ ಮೇಡಮ್ ಇದು. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಜಿಲ್ಲೆಯ ಪ್ರಕರಣ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ ಇದು. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಯ ಜೊತೆಗೆ ನಮ್ಮ ಹೆಣ್ಣು ಮಕ್ಕಳು ಯಾಮಾರೋಗ್ತಾ ಇದ್ದಾರೆ ಮೇಡಮ್. ಒಂದೊಂದು ಸಂಘದವರು 40 ಸಂಘ 50 ಸಂಘ ಸೇರ್ಕೊಬಿಡ್ತಿದ್ದಾರೆ.
ಏನಾಗುತ್ತೆ ಅಲ್ಲ ಅಲ್ಲ, ಅದೂನು ತಪ್ಪು.
ಹೌದು,
ಮೊದಲು ನೀವು ಊರುಗಳಲ್ಲಿ ಗ್ರಾಮ ಮಟ್ಟದಲ್ಲಿ ನೀವೆಲ್ಲ ಎಜುಕೇಟ್ ಮಾಡಿ, ನೀವು ಮಾಡ್ಬೇಕಮ್ಮ, ನೀವು ಮಾಡ್ಬೇಕಿದು ನಿಮ್ದು ಕರ್ತವ್ಯನೂ ಇದೆ. ನೀವು ಊರ್ ಊರಿಗೆ ಬಂದು ನೀವು ಪೊಲೀಸ್ಗಳು ನೀವು ಬಂದ್ಬಿಟ್ಟು ಅವರಿಗೆ, ಆಮೇಲೆ ಗ್ರಾಮ ಪಂಚಾಯತಿಯಿಂದ ಗೆದ್ದಿರ್ತಾರಲ್ಲ ಅವರು ಸಹ, ಗ್ರಾಮ ಸಭೆಯಲ್ಲಿ ಮಾಡುವಂತವ್ರೆಲ್ಲಾರು ಸಹ, PDOಗಳು ಸಹ ನೀವು ಬಂದು ಒಂದು ತಿಳುವಳಿಕೆ ಕೊಡ್ಬೇಕು.
ಮೇಡಮ್ನವ್ರೆ, ನಿಮ್ ಅಮ್ಮಯ್ಯ ಅಂತೀನಿ, ನಮ್ಮ ಊರಲ್ಲಿ ಜನಗಳು ಉಳ್ಸ್ಕೊಡಿ ನಮ್ಗೆ ಈ ತರ ಟಾರ್ಚರ್ ಕೊಡ್ತಾವ್ರೆ.
ಆಯ್ತು ಆಯ್ತು ಇರವ.
ಅಯ್ಯೋ ತಾಯಿ,
ಊರ್ ಬಿಟ್ಬಿಟ್ಟು
ಅದನ್ನೇ ಹೇಳ್ತಾರೆ ಮೇಡಮ್, ಕೇಳಿಸ್ಕೊಂಡಿಲ್ಲ ನೀವು ಅವಾಗಿಂದ.
10 ರೂಪಾಯಿ ನಂಗೆ ಬಡ್ಡಿ ತಗೊಂಡ್ ನಮ್ ಜೀವ ತೆಗಿತಾ ಕೂತವ್ರೆ. ಜನಗಳುವೆ ಹಿಂಸೆ ಕೊಡ್ತವ್ರೆ. ಎಲ್ಲಾರ್ದು ಟಾರ್ಚರ್ ಜಾಸ್ತಿ ಐತೆ, ಜನಗಳೆಲ್ಲ ಬಿಟ್ಟು
ಅಯ್ಯೋ ನೀ ತಾಯಿ ಸುಮ್ಗಿರವ ತಾಯಿ.
ಅದನ್ನ ಕಣಪ್ಪ ಹೇಳ್ತಾರ ಅವಾಗಿಂದನೇ.
ಹೊಟ್ಟೆಗೆ ಅನ್ನ ತಿಂದಿರೋ ಏನ್ ತಿಂದಿರೋ ಅಂತ ಮಾತೆಲ್ಲ ಬೈತವ್ರೆ.
ಮೇಡಮ್
ಮಕ್ಳು ಬಿಟ್ಟು ಹೊಂಟೋಗ್ರೆ ಮೇಡಮ್ ರೇ, ಹೊಂಟೋಗ್ರೆ ಮೇಡಮ್ ರೇ.
ಮೂರ್ ಜನ ಹೊಂಟೋಗೋರು ಮನೇಲಿ.
ಸಾಲದ
ನೀವೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತಾನೆ ಮೇಡಮ್ ಹೇಳ್ತಿರೋದು.
ಊರ್ ಮನೇಲಿ ಮೇಡಮ್ ರೇ. ಮುತ್ತಿಗೆ ನೋಡ್ಕೋರು ಯಾರು ಇಲ್ಲ ಮೇಡಮ್ ರೇ, ಇವಳು ಒಬ್ಳೇ ಇರೋಳು. ಬರೋದಿಲ್ಲ, ಎದ್ರಕೊಂಡ್ ಬರ್ತಾ ಇಲ್ಲ ಫೈನಾನ್ಸ್ನವ್ರಿಗೆ ಮೇಡಮ್ ರೇ.
ಆಯ್ತು, ನೀವೆಲ್ಲ ಒಗ್ಗಟ್ಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಮೇಡಮ್ ಹೇಳ್ತಿರೋದು. ಹಂಗ್ ಮಾಡಿ ಫೈನಾನ್ಸ್ನವ್ರು ಬರ್ಬಾರ್ದು.
ಯಾರಿದಾರ ಹೆಸರು ಕೊಟ್ರಮ್ಮ ಆಯ್ತು.
ಆ ರೀತಿ ನೀವೊಂದೇನು ಊರೊಳಗೆ ಹೋಗ್ದಿರೋರ್ನ ಕರೆಸ್ತಾರೆ ಅಂತ ಈಗ ನಾನು ಕರ್ಕೊಂಡೋಗಲ್ವಾ ಡಿಸಿಸಿದು.
ಗೊತ್ತಾಗ್ಬಾರ್ದಂತ.
ನೋಡ್ಕೋರು ಯಾರು ಇಲ್ಲ ಮೇಡಮ್ ರೇ. ಹೆಣ್ಮಕ್ಳು ಹೊಂಟೋಗೋರು ಇಬ್ರು. ಉಣ್ಣಕ್ಕೂ ಇಟ್ಟಿಲ್ಲ ಮೇಡಮ್ ಅವ್ರೆ ಅವಳಿಗೆ. ಮಗಳು ಮಾಡ್ತಿದ್ರು, ಮಕ್ಳು ಗಂಡದಿರಿಲ್ಲ ಅವ್ರಿಬ್ರಿಗೂ ಹೊಂಟೋದ್ರು. ಎಲ್ಲ ಹೋದ್ಮೇಲೆ ಅಂತ ಹೇಳಿ ಇಲ್ಲಿ ಹೇಳಿ ಹಾಕೊಳ್ಳಿ.
ಇವರಿಂದನೇ ನಾವು ಬೀದಿಗೆ ಬಂದು ಅಲ್ಲಿ ಪಂಚಾಯತ್ ಕುತ್ಕೊಂಡು ನಾವ್ ಇದ್ ಮಾಡ್ದಕ್ಕೆ ನೀವೇನು ಹೋಗಿದ್ರಿ ಹಣಕಾಸು ಅಲ್ಲಿಗೆ ಹೋಗಿ ಏನಕ್ಕೆ ಹೋಗಿದ್ರಿ ಪಂಚಾಯತಿ ತಕ್ಕೆ?
ಬೇಡ ಮೇಡಮ್ ರೇ, ಎಲ್ಲೋಗೋರು ಎಲ್ಲೋಗೋರು ಅಂತ ಹಿಂಸೆ ಕೊಡ್ತಾರೆ ಮೇಡಮ್ ರೇ.
ನೀವು ನಮ್ಗೆ ಲೋನ್ ಕೊಡಿಸ್ತಾ ಇಲ್ಲ ಅನ್ಬಿಟ್ಟು ಕರ್ಕೊಂಡೋಗಿ
ಮೇಡಮ್, ಈ ಎಲ್ಲ ಮಹಿಳೆಯರು ಕುತ್ತಿಗೆ ಕುಣಿಕೆ ಹಾಕೊಂಡು ಪ್ರತಿಭಟನೆ ಮಾಡಿದ್ದಾರೆ ಮೇಡಮ್ ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ.
ಯಾರು ಹೆಂಗಸ್ರುಗಳೇ, ನಿಮ್ ಹೆಂಗಸ್ರುಗಳೇ ಮಾಡ್ತಾರೆ ಮತ್ತೆ ಅದೇ ತರ ನಿಮ್ಮವ್ರೆ.
ನಮ್ಮವ್ರಿಗೆ ಹೆಂಗಸ್ರುಗಳಿಗೆ ಅವ್ರಿಗೆ ಬಡ್ಡಿ ಬುಡಕ್ಕೆ ದುಡ್ಡಿಲ್ವಂತೆ.
ನಾವು ಇಲ್ಲಿ ಮೇಡಮ್ ಒಂದ್ ನಿಮಿಷ ಕಣಪ್ಪ, ಒಂದ್ ನಿಮಿಷ. ಕಾವೇರಿ ನೀರಿಗಾಗಿ ನಾವು ನಮ್ಮ ಪ್ರಗತಿಪರ ಸಂಘಟನೆ ಮಾದೇಗೌಡ ಸಾಹೇಬ್ರ ನೇತೃತ್ವದಲ್ಲಿ ಕುಣಿಕೆ ಹಾಕೊಂಡು ಕೋರ್ಟ್ ನಮಗೆ ಮರಣದಂಡನೆ ಕೊಡ್ತಾ ಇದೆ, ಕಾವೇರಿ ನೀರು ಬಿಟ್ಟಿದ್ದಾರೆ ಎಂದು. ಆ ಪ್ರಕರಣ ಬಿಟ್ರೆ ನೆಕ್ಸ್ಟ್ ನಮಗೆ ಪ್ರಕರಣ ನಾನ್ ನೋಡಿದ ಚಳವಳಿಯಲ್ಲಿ 22 ವರ್ಷದ ನಂತರ ಇದೇ ಮೊಟ್ಟ ಮೊದಲ ಪ್ರತಿಭಟನೆ. ನಾವು ಸಾಲ ಕಟ್ಟಕ್ಕಾಗದೇ ಇಲ್ಲ ಅಂತೇಳಿ ಪಂಚಾಯತಿ ಮುಂದೆ ಕೊಡಪ್ಪ ಇಲ್ಲಿ ಫೋಟೋ, ನನ್ನ ಮೊಬೈಲ್ ಏನೋ ನಿನ್ ಮೊಬೈಲ್ ಕೊಡಪ್ಪ ಇಲ್ಲಿ.
ಮಾಡಿದ್ರು ಕುಣಿಕೆ ಪಂಚಾಯತಿ ಮುಂದೆ ಮಾಡ್ಕೊಳ್ತಾ ಇದ್ದಾರೆ.
ಆ ಏಣಿಕೆ ಕುತ್ತಿಗೆ ಹಾಕೊಂಡು ಪಂಚಾಯತಿ ಮುಂದೆ ಬೆಳಿಗ್ಗೆ ಸಂಜೆವರೆಗೂ ಧರಣಿ ಮಾಡಿದ್ರು ಮೇಡಮ್. ಬಹಳ ನೋವಾಗುತ್ತೆ ಅದು ನೋಡಿ ಮೇಡಮ್. ಇದು ಪಂಚಾಯತಿ ಜಾಗದ ಮುಂದೆ ಕುಣಿಕೊಂಡು ಮಹಿಳೆ ಇಲ್ಲಿ ಇರುವಂತವ್ರೆ, ಇಲ್ಲಿ ಇರುವಂತವ್ರು ಮೇಡಮ್. ಇದು ಕುಣಿಕೆ ಕಟ್ಕೊಂಡು ನಾವು ನೀವು ಏನಾರ ನಮ್ಗೆ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ನಾವು ನಾಣ ಕೊಡೋದ್ ಬಿಟ್ರೆ ಬೇರೆ ಯಾವುದೂ ಇಲ್ಲ. ನಾವು ರೈತ ಆತ್ಮಹತ್ಯೆ ತಡೆಗಟ್ಟೋದಕ್ಕೆ ಬಹಳಷ್ಟು ಜಾಗೃತಿ ಮೂಡಿಸೋ ಕೆಲಸ ಅವೆಲ್ಲ ಮಾಡ್ತಾ ಇದೀವಿ. ಇವತ್ತು ಈ ಒಂದು ಪ್ರಕರಣಕ್ಕೆ ಯಾವ ರೀತಿ ಮಾರ್ಗಸೂಚಿ ಮಾಡಬೇಕು, ಯಾವ ರೀತಿ ಹೋಗೋರು ಬೇರೆ ಹೇಳ್ಬೇಕು. ಈಗ ನಾವು
ನಾನಿವತ್ತು ಮಂಡ್ಯದ ಹೊಳಲು ಗ್ರಾಮಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಹೆಣ್ಮಕ್ಳು ಮೈಕ್ರೋ ಫೈನಾನ್ಸ್ ಅಂತ ಎಷ್ಟೊಂದು ಸಣ್ಣ ಸಣ್ಣ ಫೈನಾನ್ಸ್ ಬ್ಯಾಂಕರ್ಸು ಹಳ್ಳಿ ಗಾಡನ್ನ ಎಂಟ್ರಾಗಿದೆ. ಮೊದಲಿಗೆ ಇವೆಲ್ಲ ಇರಲಿಲ್ಲ. ಸ್ತ್ರೀ ಶಕ್ತಿ ಸಾಲ ಅಂತ ಹೇಳಿ ಅವರ ಸಬಲೀಕರಣಕ್ಕೆ ಚಿಕ್ಕ ಪುಟ್ಟ ವ್ಯವಹಾರ ಮಾಡಿಕೊಂಡು ಒಂದು ಹೆಣ್ಮಗಳು ಅಂದರೆ ಸರ್ಕಾರನೇ ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ಸಾಲ ಕೊಡ್ತಾ ಇತ್ತು. ಅದರಲ್ಲಿ ಒಂದು ಕುರಿ ತೊಗೊಳ್ಳೋದು, ಒಂದು ಹಸು ತೊಗೊಳ್ಳೋದು, ಅಥವಾ ಒಂದು ಟೈಲರಿಂಗ್ ಕ್ಲಾಸ್ ಮಾಡ್ಕೊಳ್ಳೋದು, ಒಂದು ಟೈಲರ್ ಮಿಷಿನ್ ತೊಗೊಳ್ಳೋದು, ಈ ಥರ ಚಿಕ್ಕ ಪುಟ್ಟ ಅದು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾಯಿತ್ತು. ಎಷ್ಟೋ ಜನ ಅದರಿಂದ ಹೆಣ್ಮಕ್ಳು, ಹಳ್ಳಿಗಾಡಿನ ಹೆಣ್ಮಕ್ಳು ಭಾಳ ಚೆನ್ನಾಗಿ ಮುಂದುವರೆದಿರೋದು ಉಂಟು. ಇವಾಗ ಏನಾಗಿದೆ ಅಂದರೆ ಅದೇ ಒಂದು ಬೇಸ್ ಮೇಲೆ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಈ ಹೊಳಲು ಗ್ರಾಮದಲ್ಲಿ ಈ ಹಳ್ಳಿಯಲ್ಲಿ ಬಂದಾಗ ಈ ಒಂದು ಹಳ್ಳಿಗೆ ಇಲ್ಲಿ ಒಂದು 20 ಲೈನ್ ಇದೆ. 20 ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು, ಬ್ಯಾಂಕ್ಗಳು ಇವತ್ತು ಇಂಥ ಇದು ಹೊಳಲು ಗ್ರಾಮ ಒಂದು ಅಷ್ಟೇ, ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ, ಈ ಒಂದು ಮುಗ್ಧ ಹೆಣ್ಣುಮಗಳು ಕೆಂಪಮ್ಮ ಅಂತ ಈ ತಂಗಿದು ಸಾವು. ಈ ತಾಯಿ ಬಹಳ ಮುಗ್ಧೆ, ಮಕ್ಕಳು ಇಲ್ಲ, ಅಂಗನವಾಡಿಯಲ್ಲಿ ಹೆಲ್ಪರು. ಅವಳು ಮುಗ್ಧತೆನ ಉಪಯೋಗ ಮಾಡಿಕೊಂಡು ಶ್ಯೂರಿಟಿ ಹಾಕಿದಾಳೆ. ಇದೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಶ್ಯೂರಿಟಿ ಹಾಕ್ದವಳಿಗೆ ಅವಳೇನ್ ಮಾಡಿದಾಳೆ, ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟೆ ಹೊರ್ಟೋಗ್ಬಿಟ್ಟಿದ್ದಾಳೆ. ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡವ್ರೆ, ಅವ್ರು ಇಷ್ಟೊತ್ತಾದ್ಮೇಲೆ ಬರ್ತಾರಂತೆ ಊರುಗಳಿಗೆ, ಬಂದು ರಾತ್ರಿ 10 ಆಗಲಿ 11 ಆಗಲಿ ಬಂದು ವಸೂಲಿ ಮಾಡೋದು. ಆಮೇಲೆ ಈ ಸಂಘದಲ್ಲಿ 10 ಜನ ಇರ್ತಾರಲ್ಲ, ಆ ಹೆಣ್ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ, ಅವರು ಸಹ ನಿನ್ ದುಡ್ಡು ಕಟ್ಟು, ನಿನ್ ದುಡ್ಡು ಕಟ್ಟು ಅಂತ ಬೆನ್ನಿಂದೆ ಬೀಳೋದು. ಈ ತಾಯಿ ದುಡ್ಡು ತಗೊಂಡಿಲ್ಲ, ಮುಗ್ಧ ಹೆಣ್ಮಗಳು, ಏನೋ ಗೊತ್ತಿಲ್ಲ, ಶ್ಯೂರಿಟಿ ಹಾಕಿರೋದಷ್ಟೇ. ಶ್ಯೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟೋದ್ಲು. ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪನಿಯವರು. ಇವರೆಲ್ಲ ನಂಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಫಸ್ಟೇ ದುಡ್ಡು ಕೊಡ್ಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ. ದುಡ್ಡು ಕಟ್ಟಕ್ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ. ಆ ಥರ ಇವತ್ತು ಎಷ್ಟೋ ಹೆಣ್ಣುಮಕ್ಳು, ಎಷ್ಟೋ ಮಹಿಳೆಯರು ಸಾಲ ಕಟ್ಲಾರ್ದೆ ಮಾನ ಮರ್ಯಾದೆಗೆ ಅಂಜಿ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಇದೊಂದು ಮಗಳು.
ಮಳವಳ್ಳಿ ಒಂದು
ಈಗ ರೀಸೆಂಟಾಗಿ ಮಳವಳ್ಳಿಯಲ್ಲೂ ಸಹ ಒಂದು ಇದೇ ಥರ ಪ್ರಕರಣ, ಸತ್ತೋದ್ಲು ಮೊನ್ನೆ ಒಂದು ಹೆಣ್ಮಗಳು. ಈ ಮೈಕ್ರೋ ಫೈನಾನ್ಸ್ ಅವ್ರನ್ನ ಫಸ್ಟ್ ನಾನು ಇದನ್ನ ಈ ಇಷ್ಟೊಂದು ಸಾವುಗಳಾಗ್ತಾ ಇದೆ, ಮತ್ತೆ ಮುಗ್ಧ ಹೆಣ್ಣು ಮಕ್ಕಳನ್ನ ಮನಸ್ಸನ್ನ, ಅವರ ಇಡೀ ಸಂಸಾರವನ್ನ ಹಾಳು ಮಾಡ್ತಾ ಇರೋದು. ಮತ್ತೆ ನಾನು ಕೇಳಿದೆ, ನಮಗೆ ನಾವು ಬ್ಯಾಂಕಲ್ಲಿ ಸಾಲ ಕೇಳಕ್ ಹೋದ್ರೆ ನಾರ್ಮಲ್ ಆಗಿ ನಾವು ಒಂದು ಸಾಲ ತಗೊಂಡ್ರೆ ನಮ್ಗೆ ಇನ್ನೊಂದು ಕೊಡಲ್ಲ. ಯಾಕಂದ್ರೆ ನೀವು ಕಂಪ್ಯೂಟರ್ ಅಲ್ಲಿ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ನಾಗಲಕ್ಷ್ಮಿ ಹೆಸರಲ್ಲಿ ಇದು ಸಾಲ ಇದೆ, ನಾವು ಈ ಸಾಲ ಕೊಡಕ್ಕಾಗಲ್ಲ ಅಂತ. ಇವ್ರುಗಳಿಗೆ ಇವ್ರು ಹೆಂಗ್ ಸಾಲ ಕೊಡ್ತಾರೆ? ಇವ್ರಿಗೆ ಇವ್ರ ಆದಾಯ ತಿಳ್ಕೋಬೇಕು, ಇವ್ರದ್ದು ಕೆಲ್ಸಗಳು ತಿಳ್ಕೋಬೇಕು, ಇವ್ರ ಕಟ್ಟಕ್ ಯೋಗ್ಯತೆ ಇದೆಯಾ ತಿಳ್ಕೋಬೇಕು, ಆಸ್ತಿ ತಿಳ್ಕೋಬೇಕು. ಇವ್ರು ಹೆಂಗೆ ಒಂದೊಂದು ಅಂದ್ರೆ ಇವ್ರು ಒಂದ್ ಸಾಲ ಒಂದು ಫೈನಾನ್ಸ್ ಅಲ್ಲಿ ತಗೊಳಲ್ಲ, 10 ಫೈನಾನ್ಸ್ ಅಲ್ಲಿ ತಗೊಳ್ತಾರೆ. ಇವಾಗ ಏನಾಗುತ್ತೆ, ಹಳ್ಳಿಗಾಡಿನಲ್ಲಿ ಮಗುಗ್ ಶಾಲೆಗೆ ದುಡ್ಡು ಕಟ್ಟಬೇಕಾಗಿರುತ್ತೆ, ಗಂಡ ಕುಡ್ಕ ಅಥವಾ ದುಡಿಯೋನಿರಲ್ಲ, ಏನೋ ಕಾಯಿಲೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹಾರ್ಟ್ ಪ್ರಾಬ್ಲಮ್ಮು ಏನೋ. ಇಲ್ಲಿ 30,000 ತಗೊಂಡೆ, ಮಗು ಫೀಸ್ ಕಟ್ಟಕ್ 40,000 ತಗೊಂಡೆ, ಇನ್ನೊಂದ್ ಕಡೆ 50. ಆಮೇಲೆ ಇಲ್ಲಿ ಬಡ್ಡಿ ಕಟ್ಟೋದು ಹೆಂಗೆ ಅಂದ್ರೆ ವಾರಕ್ಕೆ ಒಂದ್ಸಲ ಬಡ್ಡಿ ಕಟ್ಟಬೇಕಂತೆ, ಎಲ್ಲಿಂದ ಕಟ್ತಾರೆ? ಆಮೇಲೆ ಬಡ್ಡಿ ಇವಾಗ ಇವನಿಗೆ ಕಟ್ಟಕ್ಕಾಗ್ಲಿಲ್ಲ ಫೈನಾನ್ಸರ್ಗೆ, ಅವಾಗ ಏನ್ ಮಾಡ್ತಾರೆ, ಈ ಊರಲ್ಲೇ ಅಲ್ಲ ಎಲ್ಲಾ ಊರುಗಳಲ್ಲೂ 5 ರೂಪಾಯಿ 10 ರೂಪಾಯಿ ಬಡ್ಡಿ, ಅದು ದಿನದ ಬಡ್ಡಿ.
ಊರಲ್ಲಿ ಹೌದು.
ಇವತ್ತಿನ ಸಾಯಂಕಾಲದೊಳಗೆ ಕೊಡಂಗಿದ್ರೆ 10 ರೂಪಾಯಿ ಬಡ್ಡಿ, ಒಂದ್ ವಾರಕ್ಕೆ ಕೊಡ್ತೀನಿ ಅಂದ್ರೆ 5 ರೂಪಾಯಿ ಬಡ್ಡಿ. ಅವ್ರ ಹತ್ರ ಹೋಗಿ ಇಸ್ಕೊಂಬರ್ತಾರೆ, ಅವ್ರಿಗೂ ಕಟ್ಟಕ್ಕಾಗಲ್ವಾ?
ಒಂದು ಆದೇಶ, ಜಿಲ್ಲಾಧಿಕಾರಿಗಳಿಗೊಂದು ಆದೇಶ ಮಾಡಬೇಕು ಮೇಡಮ್. ದಯಮಾಡಿ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳೋರಿಗೆ ಒಂದಷ್ಟು ಕಾಲಾವಕಾಶ ಕೊಡಬೇಕು ಅಂತ ಒಂದು. ಎರಡನೇದು, ಎಲ್ಲ SP ಕಚೇರಿಗಳಲ್ಲಿ SP ಅವರ ಅಧ್ಯಕ್ಷತೆಯಲ್ಲೇ ಪ್ರತಿ ತಿಂಗಳು ಕ್ರೈಮ್ ಸಭೆ ನಡೀತದೆ ಮೇಡಮ್. ಆ ಕ್ರೈಮ್ನಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಹಾವಳಿಯಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಅದೆಷ್ಟು ಪ್ರಕರಣ ದಾಖಲಾಗಿದೆ, ದಯಮಾಡಿ ಆ ಮಾಹಿತಿ ತರಿಸ್ಕೊಳ್ಳಿ ಮೇಡಮ್. ಬಹಳ ಮುಖ್ಯವಾದ ವಿಷಯ ಮೇಡಮ್ ಇದು. ಯಾಕೆ?